Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ತುಂಬಾ ಒಂದು ಶಕ್ತಿಶಾಲಿವಾಗಿರುವಂಥ ಹಾಗೆ ವಿಶೇಷವಾಗಿ ಫಲಪ್ರದವಾಗಿರುವಂಥ ಸಂಧಿ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದ್ರ ಬಗ್ಗೆ ತಿಳಿದುಕೊಳ್ಳೋಣಂತೆ. ಈ ಸಂಧಿ ಪೂಜೆ ಏನಪ್ಪ ಅಂತ ಅಂತ ಅನ್ನೋದಾದರೆ, ಅಷ್ಟಮಿ ತಿಥಿಯ ಒಂದು ಅಂತ್ಯದ ಮುಕ್ತಾಯದ ಇಪ್ಪತ್ತೆಂಟು ನಿಮಿಷ, ಹಾಗೆಯೇ ನವಮಿ ತಿಥಿಯ ಪ್ರಾರಂಭದ ಇಪ್ಪತ್ತೆಂಟು ನಿಮಿಷ, ಈ ನಲವತ್ತ ಎಂಟು ಸ ಒಂದು ನಿಮಿಷದಲ್ಲಿ ನಾವು ಸಂಧಿ ಪೂಜೆ ಅಂತ ಕರೆಯುತ್ತೇವೆ. ಇದು ಯಾವ ಒಂದು ಮಹಾತ್ಮ ಅನ್ನೋದಾದರೆ, ತಾಯಿ ದುರ್ಗಾಮಾತೆಯು ಅಮ್ಮನವರು ಒಂದು ಮಹಿಷಾಸುರನನ್ನು ಸಂಹಾರ ಮಾಡಿದ್ದು ಒಂದು ಸಮಯವಾಗಿರ್ತಾರೆ ಈ ಸಮಯ, ಸಂಧಿ ಸಮಯ. ಸೊ ಆ ಕಾರಣಕ್ಕೆ ನಾವು ಸಂಧಿ ಸಮಯದಲ್ಲಿ ನಾವು ವಿಶೇಷವಾಗಿ ಒಂದು ಪೂಜೆ, ಹವನ, ಹಾಗೆ ಒಂದು ಧ್ಯಾನ, ಜಪ, ಹಾಗೆ ಪ್ರಾರ್ಥನೆಯನ್ನು ಮಾ ನಾವು ಮಾಡುವಂಥದ್ದು. ನಮಗೆ ಒಂದು ಪ್ರಾರ್ಥನೆ ಮಾಡಿದರೆ ನಮಗೆ ಏನು ಸಹ ಸಂಕಲ್ಪವಿರ್ತದೆ, ಆ ಸಂಕಲ್ಪ ಸಹ ಬೇಗನೆ ನಾವು ಈಡೇರಿಸ್ಕೊಳ್ಳಬಹುದು ಈ ಒಂದು ಸಂಧಿ ಪೂಜೆಯಿಂದ. ಸೊ ನಮಗೆ ಈ ಸಲ ಸಂಧಿ ಪೂಜೆ ನಮಗೆ ಇಪ್ ಮೂವತ್ತನೇ ತಾರೀಕು ಬಂದಿರುವಂಥದ್ದು. ಈ ಮೂವತ್ತನೇ ತಾರೀಕು ನಮಗೆ ಅಷ್ಟಮಿ ತಿಥಿ ಹಾಗೆ ನವಮಿ ತಿಥಿ ಸಹ ಬರ್ತದೆ. ಈ ಅಷ್ಟಮಿ ತಿಥಿ ನಮಗೆ ಪ್ರಾರಂಭವಾಗುವಂಥದ್ದು ಇಪ್ಪತ್ತ ಒಂಬತ್ತನೇ ತಾರೀಕು ಸೋಮವಾರ ಸಾಯಂಕಾಲ ನಾಲ್ಕು ಗಂಟೆ ಮೂವತ್ತ್ಮೂರು ನಿಮಿಷಕ್ಕೆ ಪ್ರಾರಂಭವಾದರೆ, ಮೂವತ್ತನೇ ತಾರೀಕು ಮಂಗಳವಾರ ಸಂಜೆ ಆರು ಗಂಟೆ ಏಳು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ ಅಷ್ಟಮಿ ತಿಥಿ. ಹಾಗೆಯೇ ನವಮಿ ತಿಥಿ ಮೂವತ್ತನೇ ತಾರೀಕು ಮಂಗಳವಾರ ಸಾಯಂಕಾಲ ಸಂಜೆ ಆರು ಗಂಟೆ ಎಂಟು ನಿಮಿಷಕ್ಕೆ ಪ್ರಾರಂಭವಾದರೆ, ಒಂದನೇ ತಾರೀಕು ಅಕ್ಟೋಬರ್ ಬುಧವಾರ ಏಳು ಗಂಟೆ ಎರಡು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ನಾವು ಈ ಅಷ್ಟಮಿ ಹಾಗೆ ನವಮಿ ತಿಥಿಯದ ಮಧ್ಯಭಾಗ ಅನ್ನೋದಾದರೆ, ನವಮಿ ಅಷ್ಟಮಿ ತಿಥಿಯು ನಮಗೆ ಮೂವತ್ತನೇ ತಾರೀಕು ಮಂಗಳವಾರ ಆರು ಗಂಟೆ ಸಂಜೆ ಆರು ಗಂಟೆ ಏಳು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಹಾಗೆ ನವಮಿ ತಿಥಿಯು ನಮಗೆ ಮೂವತ್ತನೇ ತಾರೀಕು ಸಂಜೆ ಆರು ಗಂಟೆ ಎಂಟು ನಿಮಿಷಕ್ಕೆ ಪ್ರಾರಂಭವಾಗ್ತದೆ. ಇದರ ಈ ಈ ಎರಡು ತಿಥಿಯಾದ ಒಂದು ಇಪ್ಪತ್ತೆಂಟು ನಿಮಿಷ ಅಂದರೆ ಸರಳವಾಗಿ ತಿಳಿಸ್ಕೊಡ್ಬೇಕಾದ್ರೆ, ಮೂವತ್ತನೇ ತಾರೀಕು ಮಂಗಳವಾರ ಸಂಜೆ ಐದು ಗಂಟೆ ನಲವತ್ತ್ನಾಲ್ಕು ನಿಮಿಷದಿಂದ ಆರು ಗಂಟೆ ಮೂವತ್ತಾರು ನಿಮಿಷವರೆಗೆ ನಮಗೆ ತುಂಬಾ ಒಂದು ಶುಭ ಸಮಯ. ಅಂದರೆ ಇದೇ ಸಮಯ ನಮಗೆ ಸಂಧಿ ಪೂಜೆಯ ಒಂದು ಕಾಲವಾಗಿರ್ತದೆ. ಇದೇ ಒಂದು ನಲವತ್ತೆಂಟು ನಿಮಿಷದಲ್ಲಿ ನೀವು ಒಂದು ವಿಶೇಷವಾದ ದೀಪಾರಾಧನೆ ಹಾಗೆಯೇ ಒಂದು ಪೂಜೆನ ಸಹ ನಾವು ಆಚರಣೆ ಮಾಡಬೇಕು. ಯಾವ ರೀತಿ ಮಾಡಬೇಕು ಅನ್ ಅನ್ನೋದಾದರೆ, ನೀವು ನೂರ ಎಂಟು ದೀಪಗಳನ್ನು ಹಚ್ಚಬೇಕು, ಇಲ್ಲವಾದಲ್ಲಿ ನೂರ ಎಂಟು ಒಂದು ಕರ್ಪೂರವನ್ನು ನೀವು ಹಚ್ಚಬೇಕು, ಇಲ್ಲವಾದರೆ ನೂ ಹಾಗೆಯೇ ನೂರ ಎಂಟು ಕಮಲದ ಹೂವನ್ನು ನೀವು ಅಮ್ಮನವರಿಗೆ ಅರ್ಪಿಸಬೇಕು. ಆ ಥರ ನಾವು ಈ ಸಂಧಿ ಪೂಜೆಯನ್ನು ನಾವು ಆಚರಣೆ ಮಾಡ್ತೇವೆ. ತುಂಬಾ ಒಂದು ಒಳ್ಳೆಯದಾಗಿರುವಂಥದ್ದು. ಇದನ್ನು ದೇವಸ್ಥಾನದಲ್ಲಿ ಸಹ ಆಚರಣೆ ಮಾಡಬಹುದು. ಇಲ್ಲವಾದರೆ ಮನೆಯಲ್ಲಿ ನೀವು ಎಲ್ಲಿ ಘಟಸ್ಥಾಪನೆ ಮಾಡಿರ್ತೀರೋ, ಇಲ್ಲ ಅಲ್ಲಿ ಫೋಟೋನಿಟ್ಟು ಪೂಜೆ ಮಾಡಿರ್ತೀರೋ ಈ ನವರಾತ್ರಿಗೆ, ಅಲ್ಲಿ ಸಹ ನೀವು ಇದನ್ನು ನೀವು ಪೂಜೆಯನ್ನು ಮಾಡ್ಕೋಬಹುದು. ನೀವು ನೂರ ಎಂಟು ದೀಪ ಇಲ್ಲವಾದರೆ ನೂರ ಎಂಟು ಕರ್ಪೂರ, ಅದರ ಜೊತೆಗೇ ನೂರ ಎಂಟು ಒಂದು ಕಮಲದ ಹೂ. ಕಮಲದ ಹೂ ಸಿಕ್ಕಿಲ್ಲ ಅನ್ನೋದಾದರೆ ಬೇರೆ ಹೂವನ್ನು ಇಟ್ಟು ನೀವು ನೀವು ಸರಳವಾಗಿಯೇ ಈ ಈ ದೀಪವನ್ನು ಹಚ್ಚಿಟ್ಟು ನೀವು ಪೂಜೆ ಮಾಡ್ಕೋಬಹುದು. ನೂರ ಎಂಟು ದೀಪವನ್ನು ನಾವು ನೂರ ಎಂಟು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಪುಟ್ಟ ಪುಟ್ಟದಾಗಿರುವಂಥ ಒಂದು ದೀಪಕ್ಕೆ ಎಣ್ಣೆಯನ್ನು ಹಾಕಿ ಎರಡು ಬತ್ತಿ ಒಂದು ಬತ್ತಿ ಹಾಗೆ ಮಾಡಿ ನೀವು ದೀಪವನ್ನು ನೀವು ದೀಪಾರಾಧನೆ ಮಾಡಬಹುದು. ಇಲ್ಲವಾದಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಕಳಸದ ಮುಂಭಾಗದಲ್ಲೇ ಕಳಸವನ್ನು ಒಂದು ಘಟಸ್ಥಾಪನೆ ಮಾಡಿದ್ದೇನೆ, ಅಖಂಡ ದೀಪಾರಾಧನೆ ಹಚ್ಚಿದ್ದೇನೆ. ಹಾಗೆಯೇ ಚಾಮುಂಡೇಶ್ವರಿ ಹಾಗೆ ಗಣೇಶನ ವಿಗ್ರಹದ ಮುಂಭಾಗದಲ್ಲಿ ಒಂದು ಪ್ಲೇಟ್ ಮೇಲೆ ಅರಿಶಿನದಿಂದ ನಾನು ಒಂದು ರಂಗೋಲಿನ ಹಾಕ್ಕೊಂಡಿದ್ದೇನೆ. ಅಂದರೆ ಅಷ್ಟದಳ ಪದ್ಮವನ್ನು ಬರೆದಿದ್ದೇನೆ. ಒಂದು ದೀಪದ ಮೇಲೆ ದೀಪದಲ್ಲಿ ನೂರ ಎಂಟು ಬತ್ತಿಯನ್ನು ಹಾಕಿ ನಾವು ಎಳ್ಳೆಣ್ಣೆ ಅಥವಾ ಒಂದು ಕೊಬ್ಬರಿ ಎಣ್ಣೆ ಇಲ್ಲಾಂದರೆ ತುಪ್ಪವನ್ನು ಹಾಕಿ ನಾವು ಉದ್ದಿನ ಕಡ್ಡಿಯ ಸಹಾಯದಿಂದ ಆ ಒಂದು ನಲವತ್ತೆಂಟು ನಿಮಿಷದ ಒಳಗಡೆ ನಾವು ಅದನ್ನು ಹಚ್ಚಬೇಕು ಆ ದೀಪವನ್ನು. ತುಂಬಾ ಒಂದು ಶ್ರೇಷ್ಠವಾಗಿರುವಂಥದ್ದು, ಎಲ್ಲರೂ ಸಹ ಆಚರಣೆ ಮಾಡಿ. ಹಾಗೆಯೇ ಯಾವ ಒಂದು ಮಂತ್ರವನ್ನು ಪಠಿಸಬೇಕು ಅನ್ನೋದಾದರೆ, ನೀವು ಅಮ್ಮನವರು ವಿಶೇಷವಾದ ಐಗಿರಿ ನಂದಿನಿ ಸ್ತೋತ್ರವನ್ನು ನೀವು ಹಾಕ್ತಾ ಅದನ್ನು ಇಲ್ಲವಾದರೆ ಒಂದು ಹಾಕ್ಕೊಂಡು ನೀವು ಅದನ್ನು ಒಂದು ದೀಪಾರಾಧನೆ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಯಾಕಂದರೆ ಅಮ್ಮನವರು ಮಹಿಷಾಸುರನನ್ನು ಸಂಹಾರ ಮಾಡಿದ ಒಂದು ಸಮಯ ಆಗಿರ್ತದೆ, ಸಂಧಿ ಸಮಯ. ಸೊ ಆ ಕಾಲ ಸೊ ಆ ಸ ಒಂದು ಕಾರಣದಿಂದ ಈ ಒಂದು ಸಂಧಿ ಪೂಜೆ ತುಂಬಾ ಒಂದು ಪ್ರಸಿದ್ಧವಾಗಿದೆ. ಸೊ ಎಲ್ಲರೂ ಸಹ ಆಚರಣೆ ಮಾಡಿ. ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನವರಾತ್ರಿಯಲ್ಲೇ ಅತ್ಯಂತ ಶಕ್ತಿಶಾಲಿ ಹಾಗೆಯೇ ವಿಶೇಷ ಫಲಪ್ರಾಪ್ತಿವಾಗಿರುವಂಥ ಒಂದು ಸಂಧಿ ಪೂಜೆ ಹಾಗೆ ಒಂದು ಮಂತ್ರದ ಬಗ್ಗೆ ಸಹ ಸಂಪೂರ್ಣ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿದೆ ನಾನು ಭಾವಿಸಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ದೀಪಾರಾಧನೆ ಹಾಗೆ ಈ ಅಮ್ಮನವರ ಜಪವನ್ನು ದೇವಸ್ಥಾನದಲ್ಲಿ ಸಹ ನೀವು ಇದೇ ರೀತಿಯೇ ಮಾಡಬಹುದು. Thank you.